ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ CM Guru news YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಪ್ರಿಯ ವೀಕ್ಷಕರೇ, AJJAMPURA ಪಟ್ಟಣ ಪಂಚಾಯಿತಿ ರಸ್ತೆಯಲ್ಲಿ ಡೆಲ್ಟ್ ಅನುದಾನದಡಿ 49 ಲಕ್ಷ ರುಗಳಲ್ಲಿ ಪುಟ್ಪಾತ್ ಅಭಿವೃದ್ಧಿ ಮಾಡಬೇಕು ಎಂಬ ಕಾಮಗಾರಿ ಆಗಿರುತ್ತದೆ. ಈ ಕಾಮಗಾರಿಗೆ ದಿನಾಂಕ 9/3/2025ರಂದು ಮಾನ್ಯ ಶಾಸಕರಾದ GH Srinivas ರವರು ಗುದ್ದಲಿ ಪೂಜೆಯನ್ನು ಮಾಡಿರುತ್ತಾರೆ. ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರೂ ಆದ ರಂಗಸ್ವಾಮಿ ಬಿ, ನಾವು ಸೌಮ್ಯವಾಗಿ ಕೇಳುತ್ತಿದ್ದೇವೆ, ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸ ಮಾಡಿ, ಇಲ್ಲವೇ ಕೆಲಸ ನಿಲ್ಲಿಸಿ, ಏನು ತೊಂದರೆ ಇಲ್ಲ ಸ್ವಾಮಿ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಬಸ್ ನಿಲ್ದಾಣದಿಂದ ಪಟ್ಟಣ ಪಂಚಾಯಿತಿಗೆ ಹೋಗುವ ರಸ್ತೆ ಪುಟ್ಪಾತ್ ನಿರ್ಮಾಣವನ್ನ ಮಾಡುತ್ತಿದ್ದಾರೆ. ಅದು ಹೇಗೆ ಅಂದ್ರೆ, ರಸ್ತೆಯಿಂದ 6 ಇಂಚು ಎತ್ತರ, ಅಂದ್ರೆ ಅರ್ಧ ಅಡಿ ಎತ್ತರದಲ್ಲಿ ಪುಟ್ಪಾತ್ ಅನ್ನ ನಿರ್ಮಾಣ ಮಾಡುತ್ತೇವೆ ಎಂದು ತಿಳಿದಾಗ ಸ್ಥಳೀಯ ನಾಯಕರು ಕೆಂಡಾಮಂಡಲವಾದರು. ಬುದ್ಧಿ ಬೇಡವಾ ಸ್ವಾಮಿ ಇವರಿಗೆ? 3 ಬ್ಯಾಂಕ್ಗಳಿದಾವೆ, 5 ಶಾಲೆಗಳಿದೆ, ಒಂದು ಸಾರ್ವಜನಿಕ ಆಸ್ಪತ್ರೆ ಇದೆ, ಪಟ್ಟಣ ಪಂಚಾಯಿತಿ ಇದೆ. ಇಷ್ಟೆಲ್ಲ ಇಲಾಖೆಗಳು ಇರುವ ಕಡೆ ಒಂದು ವಾಹನದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ವಾಹನಗಳನ್ನು ರಸ್ತೆಯ ಮೇಲೆ ನಿಲ್ಲಿಸುವುದಕ್ಕೆ ಬರುತ್ತಾ? ಒಂದು 4 ಚಕ್ರದ ಒಂದು ಕಾರ್ ಆಗಿರ್ಬೋದು, ಒಂದು ಟ್ಯಾಕ್ಟ್ರಿ ಆಗಿರ್ಬೋದು ನಿಲ್ಸಿದ್ರೆ ಇನ್ನೊಂದು ಗಾಡಿ ಹೋಗ್ಬೇಕು ಅಂದ್ರೆ ಆ ಗಾಡಿ ತೆಗಿಬೇಕು, ಅಥವಾ ಕಷ್ಟಪಟ್ಟು ನಿಧಾನವಾಗಿ ಹರಸಾಹಸ ಪಟ್ಟು ಮುಂದೆ ಹೋಗಬೇಕಾದಂತಹ ಪರಿಸ್ಥಿತಿ ಇಂದು ನಿರ್ಮಾಣ ಆಗಿದೆ. ನೋಡಿ, ನೀವೇ ನೋಡುತ್ತಿದ್ದೀರಾ, ಕಣ್ಣಿಗೆ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಾಹನಗಳನ್ನ ಯಾವ ರೀತಿ ಚಲಾಯಿಸ್ತಾ ಇದ್ದಾರೆ, ವಾಹನ ಸಂದಣಿ ಯಾವ ರೀತಿ ಇದೆ, ವಾಹನಗಳು ಎಷ್ಟು ಕಷ್ಟಪಟ್ಟು ಈ ದಾರಿಯಲ್ಲಿ ಓಡಿಸ್ತಾ ಇದ್ದಾರೆ ಎಂದು ನೋಡಿ ನೀವೇ.
ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ವಾಹನಗಳ ಸಂದಣಿ ಹಾಗೂ ಜನಸಂದಣಿಯಿಂದ ರಸ್ತೆಯ ಮೇಲೆ ಯಾವುದೇ ವಾಹನಗಳು ನಿಂತರೂ ಕೂಡ ಆಂಬುಲೆನ್ಸ್ ಹೋಗುವುದಕ್ಕೂ ಕಷ್ಟಪಡುವಂತ ಪರಿಸ್ಥಿತಿ ಇದೆ. ಇಂತಹ ಕಿಷ್ಕಿಂದೆ ರಸ್ತೆಯಲ್ಲಿ ಇಷ್ಟೊಂದು ಇಲಾಖೆಗಳು, ಸಾವಿರಾರು ವಾಹನಗಳು, ನೂರಾರು ಜನರು ಓಡಾಡುವ ರಸ್ತೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ವಾಹನಗಳನ್ನ ನಿಲ್ಲಿಸುವುದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ಮಾಡುವುದನ್ನು ಬಿಟ್ಟು ರಸ್ತೆಯಿಂದ ಅರ್ಧ ಅಡಿ ಎತ್ತರವಾಗಿ ಪುಟ್ಪಾತ್ ನಿರ್ಮಾಣವನ್ನ ಮಾಡಿದರೆ ವಾಹನಗಳನ್ನ ರಸ್ತೆ ಮೇಲೆ ನಿಲ್ಲುತ್ತೆ. ಅದಕ್ಕೆ ರಸ್ತೆ ಯಾವ ಮಟ್ಟದಲ್ಲಿದೆಯೋ ಅದೇ ಮಟ್ಟದಲ್ಲಿ ಪುಟ್ಪಾತ್ ನಿರ್ಮಾಣವಾದರೆ ವಾಹನಗಳನ್ನ ಪುಟ್ಪಾತ್ ಮೇಲೆ ನಿಲ್ಲಿಸುತ್ತೇವೆ. ರಸ್ತೆಯಲ್ಲಿ ವಾಹನಗಳು ಸರಾಗವಾಗಿ ಹೋಗುತ್ತೆ, ಯಾರಿಗೂ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಅರಿವೇ ಇಲ್ಲದೆ ಎಸ್ಟಿಮೇಟ್ ಮಾಡಿರುವ ಇಂಜಿನಿಯರ್ಗಳಿಗೆ ಹಾಗೂ ಅಧಿಕಾರಿಗಳಿಗೆ ಶಬಾಷ್. ಏನು ತಿಳಿಯದೆ ನಗುಮುಖದಿಂದ ಸುಮ್ಮನೆ ಇರುವ ಸಾರ್ವಜನಿಕರೇ, ನೀವು ಹೀಗೆ ಸುಮ್ಮನಿದ್ದರೆ ಮುಂದೊಂದು ದಿನ ಕಷ್ಟಪಡಬೇಕಾಗುತ್ತದೆ, ಎಚ್ಚರದಿಂದಿರಿ. ನಾವು ಏನ್ ಕೇಳ್ತಾ ಇದೀವಿ ಸ್ವಾಮಿ ಇವರಿಗೆ? ನಾವು ಕೇಳ್ತಿರೋದು ಇಷ್ಟೇ, ರಸ್ತೆಗೆ ಸಮಾನವಾಗಿ ಪುಟ್ಪಾತ್ ಅನ್ನ ನಿರ್ಮಿಸಿ ಹಾಗೂ ಸಾರ್ವಜನಿಕ ಸ್ನೇಹಿ ಕೆಲಸವನ್ನು ಮಾಡಿ ಎಂದು ಹೇಳ್ತಾ ಇದ್ದೇವೆ ಅಷ್ಟೇ. ಪ್ರಿಯ ವೀಕ್ಷಕರೇ, ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತೀರಿ ನಿಮ್ಮ CM Guru news YouTube ಚಾನಲ್ಗೆ. ಧನ್ಯವಾದಗಳು.